ನಿನಗೆ ಕಷ್ಟ ಬಂದಾಗ ಯಾರಿಗೆ ನಿನ್ನ ನೆನಪಿಲ್ಲವೋ ಅವರನ್ನು ಕೆಣಕಬೇಡ. ನೆನಪಾದಾಗ ಅವರೇ ಬರ್ತಾರೆ. ಅಕಸ್ಮಾತ್ ಬರದೇ ಹೋದರೆ ಬಿಟ್ಬಿಡು. ಕಳೆದ ಮೇಲೆ ವಸ್ತು ಅಥವಾ ವ್ಯಕ್ತಿ ಬೆಲೆ ಗೊತ್ತಾಗುತ್ತದೆ. ದೂರ ದೂರ ನೆಟ್ಟ ಗಿಡಗಳೇ ಬೆಳೀತಾ ಬೆಳೀತಾ ಹತ್ತಿರ ಆಗ್ತವೆ. ಆದರೆ ಮನುಷ್ಯ ಮಾತ್ರ ಬೆಳೀತಾ ಬೆಳೀತಾ ದೂರ ಆಗಿಬಿಡ್ತಾನೆ. ಮಳೆ ಬಂದರೆ ಮರದ ಕೆಳಗೆ ಹೋಗಬೇಡ, ಕಷ್ಟ ಬಂದರೆ ನೆಂಟರ ಮನೆಗೆ ಹೋಗಬೇಡ. ಆದರೆ ಸುಖ ಬಂದಾಗ ಮಾತ್ರ ಕೈ ಹಿಡಿದ ದೇವರನ್ನು ಯಾವತ್ತೂ ಮರಿಬೇಡ. ಕಷ್ಟ ಬಂದಾಗ ಕುಗ್ಗಬೇಡ, ದುಃಖ ಬಂದಾಗ ಹಿಗ್ಗಬೇಡ. ಮನೆ ಕಟ್ಟುವಾಗ ಯಾರೂ ಬಂದು ನಿನಗೆ ಸಹಾಯ ಮಾಡಲ್ಲ. ಆದರೆ ಗೃಹ ಪ್ರವೇಶಕ್ಕೆ ಬಂದು ನಿನಗೆ ಶುಭ ಹಾರೈಸಿ ಉಡುಗೊರೆ ಕೊಡ್ತಾರೆ. ನೀನು ಕಷ್ಟದಲ್ಲಿದ್ದೀಯಾ ಅಂದರೆ ಯಾರೂ ನಿನಗೆ ಸಹಾಯ ಮಾಡಲ್ಲ. ಸಾಧನೆ ಮಾಡಲು ಹೋದಾಗ ಯಾರೂ ಕೈ ಹಿಡಿಯಲ್ಲ, ಬೆನ್ನು ತಟ್ಟಲ್ಲ. ಎಲ್ಲವನ್ನೂ ಗೆದ್ದು ಮುಂದೆ ಬಂದು ನಿನ್ನ ಗುರಿ ಸಾಧನೆ ಮಾಡುತ್ತೀಯಲ್ಲ, ಆಗ ನೋಡು ನಿನಗೆ ಎಲ್ಲ ಬಂದು ಕೈ ಕುಲುಕುತ್ತಾರೆ. ಗೆಳೆಯರೇ, ಇದೇ ಜಗತ್ತು. ಜನ ಹೇಗೆ ಅಂದರೆ ತಮ್ಮಲ್ಲಿ ಸಹಾಯ ಮಾಡುವ ಯೋಗ್ಯತೆ ಇಲ್ಲ ಅಂದ್ರೂ ನಿಮ್ಮಲ್ಲಿರುವ ಯೋಗ್ಯತೆಯನ್ನು ಅಳೆಯಲು ನೋಡುತ್ತಾರೆ. ಸ್ವಲ್ಪ ಯೋಚಿಸಿ ನೋಡು, ಎಲ್ಲರೂ ನಮ್ಮವರೇ. ಆದರೆ ಚಿಂತಿಸಿ ನೋಡು, ಯಾರೂ ನಮ್ಮವರಲ್ಲ. ನಿನ್ನ ಕಷ್ಟ ನಿಜವಾಗಲೂ ಕಷ್ಟನೇ ಅಲ್ಲ. ನಿನಗಿಂತ ಕಷ್ಟದಲ್ಲಿರುವವನು ತುಂಬ ಜನ ಇದ್ದಾರೆ. ಅವರ ಕಷ್ಟಗಳಿಗೆ ಹೋಲಿಸಿದರೆ ನಿನ್ನದು ಏನೂ ಅಲ್ಲ. ಚಿಂತೆ ಮಾಡಬೇಡ, ಎಲ್ಲವನ್ನು ಎದುರಿಸಿ ಮುನ್ನು ಮುನ್ನುಗ್ಗುತ್ತಾ ಇರು. ಬಂದಿದ್ದೆಲ್ಲ ಬರಲಿ, ಭಗವಂತನ ದಯೆ ಒಂದು ಇದ್ದರೆ ಸಾಕು. ಮೊದಲು ಏನು ಮಾಡಬೇಕು ಎಂದು ಡಿಸೈಡ್ ಮಾಡ್ಕೋ. ಯಾರ ಸಂಘ ಮಾಡಬೇಕು ಅನ್ನೋದನ್ನು ಮನದಟ್ಟು ಮಾಡ್ಕೋ. ಅಕ್ಕಿ ಹೆಸರು ಜೊತೆ ಸೇರಿದರೆ ಪೊಂಗಲಾಗುತ್ತೆ, ಉದ್ದಿನ ಬೇಳೆ ಜೊತೆ ಸೇರಿದರೆ ದೋಸೆ ಆಗುತ್ತೆ, ತೊಗರಿ ಬೇಳೆ ಜೊತೆ ಸೇರಿದರೆ ಬಿಸಿಬೇಳೆಬಾತ್ ಆಗುತ್ತೆ, ಅರಶಿನ ಜೊತೆ ಸೇರಿದರೆ ಅಕ್ಷತೆ ಆಗುತ್ತೆ, ಎಳ್ಳಿನ ಜೊತೆ ಸೇರಿದರೆ ಪಿಂಡ ಆಗುತ್ತೆ. ಹಾಗೆಯೇ ನೀನು ಏನಾಗಬೇಕು, ಯಾರ ಜೊತೆ ಸೇರಬೇಕು ಎಂಬ ಅರಿವು ನಿನಗಿರಬೇಕು. ಆಗ ಮಾತ್ರ ನಾವು ಯಶಸ್ಸಿನ ಬುತ್ತಿಯನ್ನು ದಕ್ಕಿಸಿಕೊಳ್ಳುವುದು. ಕಷ್ಟ ಅನ್ನೋ ಕಡಲನ್ನು ದಾಟಿ ಬರೋದು ಗೆಳೆಯರೇ. ಇಂತಹ ಒಳ್ಳೆ ಒಳ್ಳೆ ಮೋಟಿವೇಶನ್ ವೀಡಿಯೋಸ್ಗಳನ್ನ ತಗೊಂಡು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ವೀಡಿಯೋ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.